ಬದುಕು ಬದಲಿಸುವ ಪ್ರಯತ್ನ. ಅಸಹಾಯಕರಿಗೆ ಹೆಗಲು ಕೊಡಿ, ಅದುವೇ ಸಾರ್ಥಕ ಜೀವನ. ಬದುಕು ಬದಲಿಸುವ ಪ್ರಯತ್ನ. ಅಸಹಾಯಕರಿಗೆ ಹೆಗಲು ಕೊಡಿ, ಅದುವೇ ಸಾರ್ಥಕ ಜೀವನ. ಇದು ನಮ್ಮ Kranti news ಕನ್ನಡದ ವಿಭಿನ್ನ ಪ್ರಯತ್ನ. ಈ ನಮ್ಮ ಸಣ್ಣ ಪ್ರಯತ್ನಕ್ಕೆ ನೀವು ಸಹ ಕೈಜೋಡಿಸಿ. ಸಾಧ್ಯವಾದಷ್ಟು ಇರುವುದರಲ್ಲಿ ಹಂಚಿ ತಿನ್ನೋಣ, ನೊಂದವರ ಪರ ಧ್ವನಿಯಾಗೋಣ.
ಇಲ್ಲ, ಎಲ್ಲರಿಗೂ ನಮಸ್ತೆ. ಇವತ್ತು ನಮ್ಮ ತೊಂಡಳ್ಳಿಯಲ್ಲಿ ಒಂದು ಬೆಡ್ಶೀಟು ಮತ್ತು ಹಾಸಿಗೆಗಳನ್ನು ಕೊಡೋದಕ್ಕೆ, ವೃದ್ಧರಿಗೆ ಕೊಡೋಣ ಅಂತ ನಾನು ಬಂದೆ. ಬಂದಾಗ ನಮ್ಮ ಪ್ರಭಾಕರ್ ಅವ್ರದ್ದು ಒಂದು ಬೇಡಿಕೆ ಇತ್ತು. ನಾನು ಸುಮಾರು ಸರಿ ಬೇಡಿಕೆಗಳು ಹೇಳ್ತಿರ್ತಾರೆ, ನಾವು ಅದನ್ನು ಹಂತ ಹಂತವಾಗಿ ಮಾಡ್ತಾ ಇದ್ವಿ. ಬಟ್ ಈ ಬೇಡಿಕೆ ತುಂಬ ಇಂಟ್ರೆಸ್ಟಿಂಗ್ ಆಗಿತ್ತು. ಏನಪ್ಪ ಅಂದರೆ, ತೊಂಡಳ್ಳಿಯಲ್ಲಿ ಒಂದು ಮನೆ ಇದೆ, ತುಂಬ ತೀರಾ ಬಡವರು. ಅವ್ರಿಗೆ ನೋಡಿ, ಒಂದು ಮನೆ ಇದೆ. ಸರ್ಕಾರ ಯಾವಾಗೋ ಯಾವುದೋ ಒಂದು ವರ್ಷದಲ್ಲಿ ಕಟ್ಕೊಟ್ಟಿದ್ದಾರೆ, ಚಪ್ಪಡಿ ಹಾಕಿದ್ದಾರೆ, ಬಟ್ ಏನು ಫಿನಿಶ್ ಮಾಡ್ಕೊಟ್ಟಿಲ್ಲ. ಬಟ್ ಈ ಅಮ್ಮ ಇದ್ದಾರೆ. ನಿಮ್ಮ ಹೆಸರೇನಮ್ಮ? ಸುನಂದಮ್ಮ ಅಂತ ಹೇಳ್ಬಿಟ್ಟು. ಆ್ಯಕ್ಚುಲಿ ಮನೆ ಮಾಲೀಕರವರು. ಇವ್ರ ಹಸ್ಬೆಂಡು ಎಲೆಕ್ಟ್ರಿಕಲ್ ಕೆಲಸ ಮಾಡ್ತಿದ್ರಂತೆ. ಸುಮಾರು ವರ್ಷಗಳ ಹಿಂದೆ ಶಾಕ್ ಹೊಡೆದು ಎಕ್ಸ್ಪೈರ್ ಆಗಿ ತೀರೋಗಿದ್ದಾರೆ. ಅವ್ರು ಒಬ್ಬರೇ ಒಬ್ಬರು ಮಗ, ಭಾಸ್ಕರ್ ಅಂತ. ಅವನು ಒಂದು 10ನೇ ಕ್ಲಾಸ್ವರೆಗೂ ಓದ್ಕೊಂಡಿದ್ದಾನೆ. ಸೊ ಕಾಮನ್ ಆಗಿ ಈ ಊರಿನಲ್ಲಿ ಕೂಲಿ ಕೆಲಸ ಮಾಡ್ತಾರೆ. ಇವ್ರಿಗೆ ಯಾವುದೇ ರೀತಿಯಾದಂಥ ಫೈನಾನ್ಷಿಯಲ್ ಸೋರ್ಸಸ್ಸು ಇಲ್ಲ. ಹಾಗಾಗಿ ನಮ್ಮ ಪ್ರಭಾಕರ್ ಸರ್ ಒತ್ತಡ ಹಾಕ್ತಾನೆ ಇದ್ರು, ಸರ್ ಏನಾದರೂ ಸಿಮೆಂಟ್ ಪ್ಲಾಸ್ಟಿಕ್ ಮಾಡ್ಬೋದು, ಟೈಲ್ ಏನಾದರೂ ಮಾಡಿ ರೆಡಿ ಮಾಡಿ ಆ ಬಾಗಿಲು ಕಿಟಕಿ ಏನಾದರೂ ಇಟ್ಕೊಡಿ ಅಂತ. ನಿಜವಾಗ್ಲೂ ನೋಡೋಣ ಸರ್, ಅದು ನೋಡಾದ್ಮೇಲೆ ಡಿಸಿಷನ್ ತೊಗೊಳೋಣ ಅಂತ. ನೋಡಿದ್ಮೇಲೆ ನನಗೂ ಸ್ವಲ್ಪ ತುಂಬ ಬೇಜಾರಾಯಿತು. ಏನಪ್ಪ, ಇಂಥ ಕಾಲದಲ್ಲಿ ಕೂಡ ಸರ್ಕಾರ ಮಾಡುವಂಥ ಕೆಲಸಗಳು ಯಾಕೆ ಈ ಥರ ವಿಳಂಬ ಆಗ್ತಿದೆ ಅಂತ ನನಗೂ ಅನ್ನಿಸ್ತು. ಆದರೂ ಕೂಡ ಬೇರೆ ಮಟ್ಟದಲ್ಲಿ ಏನೇ ಆಗಿದ್ರು ಕೂಡ ನಮ್ಮ ಮಟ್ಟದಲ್ಲಿ ನಾವೇನು ಮಾಡ್ಬೋದು ಅದನ್ನು ಮಾಡೋಣ ಅಂತ ಕೂಡ ಇವತ್ತು ಬಂದಿದ್ದೀವಿ. ಇವತ್ತು ಪ್ರಯತ್ನ ಮಾಡೋಣ, ಈ ಒಂದು ಮನೆಯನ್ನು ಒಂದು ಹಂತಕ್ಕೆ ತಗೊಂಡೋಗೋ ರೀತಿಯಲ್ಲಿ ಪ್ರಯತ್ನ ಮಾಡೋಣ. ಆಮೇಲೆ ಈ ಮನೆಯಲ್ಲಿ ವೃದ್ಧರು ಇದ್ದಾರೆ ಮತ್ತು ಮುನಿಂಟಪ್ಪ ಇವರಪ್ಪರ ಅಣ್ಣ ಹೇಳಿದ್ದಾರೆ. ಪ್ರಯತ್ನ ಮಾಡೋಣ ಸರ್, ಪ್ರಭಾಕರ್ ಸರ್, ನಮ್ಮ ಪ್ರಯತ್ನ ಮಾಡೋಣ. ಮನೆ ಏನು ಒಂದು ಲೆವೆಲ್ಗೆ ತುಂಬ ಡ್ರೀಮ್ಸ್ ಥರ ಮಾಡೋದು ಬೇಡ, ಅನುಕೂಲಕ್ಕೆ ವಾಸ ಮಾಡಲಿಕ್ಕೆ ಅನುಕೂಲ ಮಾಡೋ ರೀತಿಯಲ್ಲಿ ನಾವು ಮಾಡಿಕೊಳ್ಳೋಣ ಅಂತ.